ಕೊರೋನಾ ನಿಯಂತ್ರಿಸುವುದಕ್ಕೆ ಅಂತ ಹೇಳಿ ಭಾರತದಲ್ಲಿ ವ್ಯಾಪಕವಾಗಿ ಬಳಸಿದ ಕೋವಿಶೀಲ್ಡ್ ಲಸಿಕೆ ಇದು ಇಂಗ್ಲೆಂಡಿನ ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯ ಮತ್ತು ಅಸ್ಟ್ರಾಜೆನೆಕಾ ಕಂಪನಿಗಳು ಜಂಟಿಯಾಗಿ ಅಭಿವೃದ್ಧಿಪಡಿಸಿದ ಲಸಿಕೆ. ಭಾರತದಲ್ಲಿ ಸೀರಮ್ ಇನ್ಸ್ಟಿಟ್ಯೂಟ್ ಅದನ್ನು ಉತ್ಪಾದಿಸುವುದಕ್ಕೆ ಪರವಾನಗಿ ತೆಗೆದುಕೊಂಡು, ಲೈಸೆನ್ಸ್ ತೆಗೆದುಕೊಂಡು ಇಲ್ಲಿ ಉತ್ಪಾದಿಸಿ ನಮ್ಮ ದೇಶದಲ್ಲಿ ವ್ಯಾಪಕವಾಗಿ ಬಳಸಿದ ಲಸಿಕೆ. ಈ ಲಸಿಕೆಯನ್ನು ತೆಗೆದುಕೊಂಡವರಲ್ಲಿ ಅಪರೂಪಕ್ಕೆ ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟಿ ಅದರಿಂದಾಗಿ ಹೃದಯಾಘಾತ, ಪಾರ್ಶ್ವವಾಯು ಇತ್ಯಾದಿ ಆಗುವ ಸಾಧ್ಯತೆಗಳು ಇವೆ ಎನ್ನುವ ವಿಷಯವನ್ನು ಈ ಅಸ್ಟ್ರಾಜೆನೆಕಾ ಕಂಪನಿ ಲಂಡನ್ನಲ್ಲಿರುವ ನ್ಯಾಯಾಲಯಕ್ಕೆ ಬರೆದು ಇವತ್ತು ಅದನ್ನು ಒಪ್ಪಿಕೊಂಡಿದೆ. ಈ ಮಾಹಿತಿ ಹೊರಗೆ ಬರ್ತಾ ಇದ್ದ ಹಾಗೆ ನಮ್ಮ ದೇಶದಲ್ಲಿ ವಿಶೇಷವಾಗಿ ಈ ಲಸಿಕೆಯನ್ನು ಪಡೆದುಕೊಂಡವರಲ್ಲಿ ಮೊದಲೇ ಇದ್ದಂಥ ಸಂಶಯಗಳು, ಆತಂಕಗಳು ಇನ್ನಷ್ಟು ಹೆಚ್ಚಾಗುವುದಕ್ಕೆ ಕಾರಣ ಆಗಿದೆ. ಈ ಲಸಿಕೆಯನ್ನು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತರಲ್ಲಿ, ಅಂದರೆ ಕೊರೋನಾ ನಮ್ಮ ದೇಶದಲ್ಲಿ ಆರಂಭ ಆದದ್ದು ಸುಮಾರು ಮಾರ್ಚ್ ಏಪ್ರಿಲ್ ಇಪ್ಪತ್ತು ಇಪ್ಪತ್ತರಲ್ಲಿ, ಡಿಸೆಂಬರ್ ವೇಳೆಗೆ ಈ ಲಸಿಕೆಯನ್ನು ಅಭಿವೃದ್ಧಿಪಡಿಸಿ ಯುರೋಪ್ ದೇಶಗಳಲ್ಲಿ ಇದರ ಬಳಕೆಯನ್ನು ಆರಂಭಿಸಲಾಗಿತ್ತು. ಸೊ ಆವಾಗಲೇ ಈ ಲಸಿಕೆಯ ಆರಂಭಿಕ ಅಧ್ಯಯನಗಳಲ್ಲಿ, ಆಫ್ರಿಕಾ ಮತ್ತು ಯುರೋಪ್ನಲ್ಲಿ ನಡೆಸಿದ ಆರಂಭಿಕ ಅಧ್ಯಯನಗಳಲ್ಲಿಯೇ ಈ ಲಸಿಕೆಯಿಂದ ರಕ್ತ ಹೆಪ್ಪುಗಟ್ಟುವ ಸಮಸ್ಯೆ ಆಗ್ಬೋದು, ಹೃದಯಾಘಾತ ಮತ್ತು ಪಾರ್ಶ್ವವಾಯು ಆಗಬಹುದು ಎನ್ನುವುದನ್ನು ಗುರುತಿಸಲಾಗಿತ್ತು. ತೀರಾ ಅಪರೂಪಕ್ಕಾದರೂ ಕೂಡ ಆಗಬಹುದು ಅಂತ. ಸೊ ಅದನ್ನು ಗಮನಿಸಿ ಅದರಲ್ಲಿ ಪ್ರಕಟವಾದ ವರದಿಗಳನ್ನು ನೋಡಿ ಜನವರಿ ಮೊದಲ ವಾರದಲ್ಲಿಯೇ ಈ ಬಗ್ಗೆ ನಾನು ಕೆಲವು ಪತ್ರಿಕೆಗಳಲ್ಲಿ ಮಾತಾಡುವಾಗ ಅಥವಾ ಬರೆಯುವಾಗ ಈ ವಿಚಾರವನ್ನು ನಾನು ಹಂಚಿಕೊಂಡಿದ್ದೆ. ಮತ್ತು ಈ ಕಾರಣಕ್ಕೆ ನಮ್ಮ ದೇಶದಲ್ಲಿ ಸರಿಯಾದ ಅಧ್ಯಯನಗಳು ಆಗದೆ ಮತ್ತು ಇದರಿಂದ ಆಗುತ್ತಾ ಇರುವಂಥ ಈ ಗುರುತಿಸಲಾಗಿರುವ ಸಮಸ್ಯೆಗಳ ಬಗ್ಗೆ ಸ್ಪಷ್ಟತೆ ಇಲ್ಲದೆ ಇದನ್ನು ನಮ್ಮ ದೇಶದಲ್ಲಿ ತುರ್ತಾಗಿ ಬಳಸುವುದಕ್ಕೆ ಅನುಮತಿ ಕೊಟ್ಟಿರುವುದು ಸರಿಯಲ್ಲ, ಅದು ಪ್ರಶ್ನಾರ್ಹ ಅಂತ ಹೇಳುವ ಮಾತುಗಳನ್ನು ಹೇಳಿದ್ದೆ. ಆಗ ಅದನ್ನು ಸರ್ಕಾರ ಆಗಲಿ ಅಥವಾ ನಮ್ಮ ವೈದ್ಯಕೀಯ ಸಂಘಟನೆಗಳಾಗಲಿ, ನಮ್ಮ ಸಹೋದ್ಯೋಗಿಗಳಾಗಲಿ ಅಥವಾ ಜನಸಾಮಾನ್ಯರಾಗಲಿ ಅದನ್ನು ಒಪ್ಪಿಕೊಳ್ಳಲಿಕ್ಕೆ ಯಾವುದೋ ಕಾರಣ ಸಿದ್ಧರಿರಲಿಲ್ಲ. ಅಂತೂ ಸರ್ಕಾರ ಇಲ್ಲಿ ಎಲ್ಲರಿಗೂ ಕೂಡ ಈ ಲಸಿಕೆಯನ್ನು ಜನವರಿಯಲ್ಲಿ ಕೊಡಲಿಕ್ಕೆ ಮೊದಲು ವೈದ್ಯರಿಗೆ ಕೊಟ್ಟರು, ಆಮೇಲೆ ಏಪ್ರಿಲ್ ನಂತರ ಜನಸಾಮಾನ್ಯರಿಗೆ ಈ ಲಸಿಕೆಯನ್ನು ಕೊಡುವ ಅಭಿಯಾನವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ನಡೆಸಲಾಯಿತು. ಆದರೆ ಏಪ್ರಿಲ್ ತಿಂಗಳಲ್ಲಿ, ಏಪ್ರಿಲ್ ಇಪ್ಪತ್ತೊಂದರಲ್ಲಿ ನಮ್ಮ ದೇಶದಲ್ಲಿ ಇದು ವ್ಯಾಪಕವಾಗಿ ಬಳಕೆಗೆ ಬರುವ ಸಂದರ್ಭದಲ್ಲಿ ಯುರೋಪಿನಲ್ಲಿ ಕೇವಲ ಮೂರು ತಿಂಗಳ ಒಳಗೆ ಅದರಿಂದ ಈ ರಕ್ತ ಹೆಪ್ಪುಗಟ್ಟುವ ಸಮಸ್ಯೆ ಮೊದಲು ಏನು ಏನು ಅಂದುಕೊಂಡದ್ದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇದೆ. ಡೆನ್ಮಾರ್ಕ್ನಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನರು ಲಸಿಕೆ ತಗೊಂಡವರಲ್ಲಿ ಐದು ಜನರಿಗೆ, ಅಂದರೆ ಇಪ್ಪತ್ತೈದು ಸಾವಿರದಲ್ಲಿ ಒಬ್ಬರಿಗೆ ಈ ಸಮಸ್ಯೆ ಕಂಡು ಬರ್ಬೋದು ಅಂತ ಹೇಳೋದನ್ನು ಅವರು ಗುರುತಿಸಿ ಆಗಲೇ ಇದರ ಬಳಕೆಯನ್ನು ಅಲ್ಲಿ ನಿಲ್ಲಿಸಿಬಿಟ್ಟಿದ್ದರು ಏಪ್ರಿಲ್ ಇಪ್ಪತ್ತೊಂದರಲ್ಲಿ, ಮೂರು ನಾಲ್ಕು ತಿಂಗಳ ಒಳಗೆ.
ಅದರ ಜ- ಬೆನ್ನಿಗೆ ಅಲ್ಲಿನ ಇತರ ಫಿನ್ಲ್ಯಾಂಡ್, ನಾರ್ವೆ, ಜರ್ಮನಿ ಇತರ ದೇಶಗಳಲ್ಲಿ ಅದರ ಬಳಕೆಯನ್ನು ನಿಲ್ಲಿಸಲಾಯಿತು, ನಿರ್ಬಂಧಿಸಲಾಯಿತು. ಸ್ವತಃ ಇಂಗ್ಲೆಂಡಿನಲ್ಲಿ ಕೂಡ ಅದರ ಬಳಕೆಯನ್ನು ಮೂವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವರು ಮಾತ್ರ ತಗೊಳ್ಬೇಕು, ಸಣ್ಣ ವಯಸ್ಸಿನವರು ತಗೊಳ್ಬಾರ್ದು ಅಂತ. ಇಟಲಿ, ಆಸ್ಟ್ರೇಲಿಯಾದಲ್ಲಿ ಐವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಮಾತ್ರ ಅದನ್ನು ಕೊಡಬೇಕು ಅಂತ ಹೇಳುವ ಇವೆಲ್ಲ ತೀರ್ಮಾನಗಳ, ನಿರ್ಧಾರಗಳನ್ನು ಆ ದೇಶಗಳು ಕೈಗೊಂಡಿದ್ದು. ಅಂದರೆ ಭಾರತದಲ್ಲಿ ಇದನ್ನು ವ್ಯಾಪಕವಾಗಿ ಬಳಸುವ ಹೊತ್ತಿಗೆ ಎಲ್ಲಿ ಇದು ತಯಾರಾಗಿತ್ತೋ, ಮೊದಲು ಬಳಕೆಗೆ ಬಂದಿತ್ತೋ ಆ ದೇಶಗಳು ಇದರ ಬಳಕೆಯನ್ನು ಆಗಲೇ ನಿರ್ಬಂಧಿಸಿದ್ದು ಅಥವಾ ಸಂಪೂರ್ಣವಾಗಿ ನಿಲ್ಲಿಸಿಬಿಟ್ಟಿದ್ದು. ಈಗ ನಮ್ಮ ದೇಶದಲ್ಲಿ ಕಳೆದ ಎರಡು ವರ್ಷಗಳಿಂದ ಸಣ್ಣ ವಯಸ್ಸಿನವರಲ್ಲಿ ಕೂಡ ಹೃದಯಾಘಾತ ಆಗುವಂಥದ್ದು ಮತ್ತು ಹಠಾತ್ ಹೃದಯ ಸ್ತಂಭನ ಆಗುವಂಥದ್ದು, ಪಾರ್ಶ್ವವಾಯುವಿನ ಸಂ ಇದು ಜಾಸ್ತಿ ಆಗುವಂಥದ್ದು, ಇಂಥ ಹಲವಾರು ವರದಿಗಳನ್ನು ನಾವು ನೋಡ್ತಾ ಇದ್ದೇವೆ. ಸೊ ಇದರ ಜೊತೆಗೆ ಎಲ್ಲ ಚರ್ಚೆಗಳಲ್ಲಿ, ಮಾಧ್ಯಮಗಳಲ್ಲಿ ನಡೀತಾ ಇರುವ ಚರ್ಚೆಗಳಲ್ಲಿ ಇದಕ್ಕೂ ಕೋವಿಡ್ ಲಸಿಕೆಗೂ ಸಂಬಂಧ ಇದೆಯಾ ಅಂತ ಹೇಳುವ ಪ್ರಶ್ನೆ ಪ್ರತಿ ಬಾರಿ ಅದು ಎತ್ತಲ್ಪಡ್ತದೆ. ಈಗ ಈ ವರದಿ ಬಂದಿರುವಾಗ, ಕಂಪನಿಯ ಸ್ವತಃ ಅದನ್ನು ಒಪ್ಪಿಕೊಂಡಿರುವಾಗ, ಸರ್ಕಾರ ಇನ್ನೂ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಥವಾ ನಾವು ವೈದ್ಯರು, ವೈದ್ಯಕೀಯ ಸಂಘಟನೆಗಳು ಕೋವಿಡ್ ಲಸಿಕೆಯಿಂದ ಯಾವುದೇ ಸಮಸ್ಯೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಎಷ್ಟು ಹೇಳಿದರೂ, ಈಗ ಕಂಪನಿ ಅದನ್ನು ಸ್ವತಃ ಒಪ್ಪಿಕೊಂಡಿರುವಾಗ ಜನರಲ್ಲಿ ಮತ್ತೆ ಇದು ಸಂಶಯ ಮತ್ತು ಆತಂಕಗಳಿಗೆ ಕಾರಣ ಆಗಿದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಜನರಲ್ಲಿ ಇರುವಂಥ ಸಂಶಯ, ಆತಂಕಗಳನ್ನು ದೂರ ಮಾಡುವಂಥ ಜವಾಬ್ದಾರಿ ಸರ್ಕಾರದ್ದಿದೆ ಮತ್ತು ಈ ಲಸಿಕೆಯನ್ನು ಉತ್ತೇಜಿಸಿದಂಥ ವೈದ್ಯಕೀಯ ಸಂಘಟನೆಗಳು ಮತ್ತು ವೈದ್ಯಕೀಯ ತಜ್ಞರ ಮೇಲೆ ಈ ಜವಾಬ್ದಾರಿ ಇವತ್ತು ಇದೆ. ಜನರ ಆತಂಕ, ಸಂಶಯ ಸಹಜವಾದದ್ದೇ. ಅದಕ್ಕೆ ಉತ್ತರವನ್ನು ಸರ್ಕಾರ ಮತ್ತು ನಮ್ಮ ವೈದ್ಯಕೀಯ ಸಂಘಟನೆಗಳು ಇವತ್ತು ಜನರಿಗೆ ನೀಡಬೇಕಾಗಿದೆ. ನಾನು ಏನು ಹೇಳ ಬಯಸ್ತೇನೆ ಅಂತಂದರೆ, ನಾನು ಮೊದಲಿಂದನೇ ಇದನ್ನು ಪ್ರಶ್ನಿಸಿದವನಾಗಿ, ಈ ಲಸಿಕೆಯಿಂದ ಬರುವಂಥ ಈ ರಕ್ತ ಹೆಪ್ಪುಗಟ್ಟುವಂಥ ಸಮಸ್ಯೆ ಏನಿದೆ, ಇದು ವಿಶೇಷವಾಗಿ ಕೋವಿಶೀಲ್ಡ್ ಲಸಿಕೆಯಲ್ಲಿ ಕಂಡುಬರುವಂಥದ್ದು ಅಂತ ಹೇಳುವುದನ್ನು ಇವತ್ತು ಹಲವಾರು ಅಧ್ಯಯನಗಳಲ್ಲಿ ಸ್ಪಷ್ಟವಾಗಿ ದೃಢಪಡಿಸಲಾಗಿದೆ. ಯಾಕಂದರೆ ಈ ಲಸಿಕೆ, ಕೋವಿಶೀಲ್ಡ್ ಅನ್ನುವಂಥ ಲಸಿಕೆ, ಚಿಂಪಾಂಜಿಯಲ್ಲಿ ಸೋಂಕನ್ನುಂಟು ಮಾಡುವ ಅಡಿನೋ ವೈರಸ್ಗೆ ಮನುಷ್ಯರಲ್ಲಿ ಸೋಂಕನ್ನುಂಟು ಮಾಡಿದ ಈ ಕೊರೋನಾ ವೈರಸ್ಸನ್ನು ಅದರ ಒಂದು ಭಾಗವನ್ನು ಸೇರಿಸಿ ಮಾಡಿರುವಂಥ ಒಂದು ವಿಶೇಷವಾದಂಥ ಲಸಿಕೆ. ಸೊ ನಮ್ಮ ದೇಹದಲ್ಲಿ ಈ ಅನೈಸರ್ಗಿಕವಾದಂಥ ಲಸಿಕೆಯ ಕಣ ಒಳಗೆ ಹೋಗಿ ಹೊಕ್ಕಾಗ ಕೆಲವರಲ್ಲಿ ಅದು ಒಂದು ವಿಶೇಷ ರೂಪದ ಪ್ರತಿಕಾಯವನ್ನು ಉತ್ಪಾದಿಸುವುದಕ್ಕೆ ಅಥವಾ ಪ್ರಚೋದಿಸುವುದಕ್ಕೆ ಕಾರಣ ಆಗ್ತದೆ ಅಂತ ಹೇಳಿ ಡೆನ್ಮಾರ್ಕ್ನಲ್ಲಿ ಏಪ್ರಿಲ್ ಇಪ್ಪತ್ತು ಇಪ್ಪತ್ತೊಂದರಲ್ಲೇ ಕಂಡುಹಿಡಿದಿದ್ರು. ಸೊ ಇದು anti platelet factor four antibody ಅಂತಂದರೆ ರಕ್ತ ಹೆಪ್ಪುಗಟ್ಟುವುದನ್ನು ನಿಯಂತ್ರಿಸುವ ಅಥವಾ ಅದಕ್ಕೆ ಸಂಬಂಧಪಟ್ಟಿರುವ ಪ್ಲೇಟ್ಲೆಟ್ ಕಣಗಳ ವಿರುದ್ಧ ಒಂದು ಪ್ರತಿಕಾಯ ಉತ್ಪಾದನೆ ಆಗ್ತದೆ ಈ ಲಸಿಕೆಯಿಂದ ಅಂತ. ಸೊ ಅದೇ ಕಾರಣಕ್ಕೆ ಕೋವಿಶೀಲ್ಡ್ನಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಕಂಡು ಬರ್ತಾ ಇರುವಂಥದ್ದು. ಇವತ್ತು ಹಲವಾರು ವೈದ್ಯಕೀಯ ತಜ್ಞರು ಈಗಾಗಲೇ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟು ಇದು ಹತ್ತು ಲಕ್ಷಕ್ಕೆ ಏಳು ಜನರಿಗೆ ಅಥವಾ ಎಂಟು ಜನರಿಗೆ ಬರುವಂಥ ಸಮಸ್ಯೆ, ಆದ್ದರಿಂದ ಯಾರು ಎದುರ್ಕೊಳ್ಬೇಕಾಗಿಲ್ಲ ಅಂತ ಹೇಳುವ ವಿವರಣೆಯನ್ನು ಕೊಟ್ಟಿದ್ದಾರೆ. ಆದರೆ ಲಭ್ಯ ಮಾಹಿತಿಯ ಪ್ರಕಾರ ನಾನು ಆಗಲೇ ಹೇಳಿದ ಹಾಗೆ ಮೊದಲಲ್ಲಿ ಇದು ವರದಿಯಾದಾಗ ಇಪ್ಪತ್ತೈದು ಸಾವಿರದಲ್ಲಿ ಒಬ್ಬರಿಗೆ ಇದು ಕಂಡು ಬಂದಿದೆ ಅಂತ ಹೇಳಲಾಗಿತ್ತು. ಅಂದರೆ ಒಂದು ಲಕ್ಷಕ್ಕೆ ನಾಲ್ಕು ಜನ, ಹತ್ತು ಲಕ್ಷಕ್ಕೆ ನಲವತ್ತು ಜನ. ಆದರೆ ಒಟ್ಟಾರೆಯಾಗಿ ಈಗ ಈ ಲಸಿಕೆಯನ್ನು ಬಳಸಿದ ಮೂವತ್ತೆಂಟು ದೇಶಗಳ ಮೂವತ್ತು ಎಲ್ಲ ದೇಶಗಳ ವರದಿಗಳ ನಂತರ ಅದರ ಅಧ್ಯಯನಗಳಲ್ಲಿ ಏನು ಕಂಡು ಬಂದಿದೆ ಅಂದರೆ ಹತ್ತು ಲಕ್ಷಕ್ಕೆ ಸುಮಾರು ಇಪ್ಪತ್ತು ಜನರಲ್ಲಿ ಆದರೂ ಈ ಸಮಸ್ಯೆಗಳು ಕಂಡು ಬರ್ಬೋದು. ಅದು ಸಣ್ಣ ವಯಸ್ಸಿನವರಲ್ಲಿ, ನಲವತ್ತೊಂಬತ್ತು ವರ್ಷಕ್ಕಿಂತ ಕೆಳಗಿನವರಲ್ಲಿ ಹತ್ತು ಲಕ್ಷಕ್ಕೆ ಸುಮಾರು ಇಪ್ಪತ್ತು ಮಂದಿಯಲ್ಲಿ ಇದು ಕಂಡು ಬರ್ಬೋದು. ಹೆಚ್ಚು ವಯಸ್ಸಾದವರಲ್ಲಿ ಈ ಸಮಸ್ಯೆ ಆಗುವಂಥ ಸಂಖ್ಯೆ ಕಡಿಮೆ ಇದೆ, ಹತ್ತು ಲಕ್ಷಕ್ಕೆ ಹನ್ನೊಂದು ಜನರಲ್ಲಿ ಈ ಸಮಸ್ಯೆ ಆಗ್ಬೋದು. ಇದರಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಏನು ಅಂತಂದರೆ, ಯಾಕೆ ನಾವು ಕೆಲವು ವೈದ್ಯರು ಈ ಪ್ರಶ್ನೆಯನ್ನು ಆವಾಗ ಎತ್ತಿದ್ದೆವು ಅಂತಂದರೆ, ಈ ಐವತ್ತು ವರ್ಷಕ್ಕಿಂತ ಕೆಳಗಿನವರಲ್ಲಿ ಕೊರೋನಾದಿಂದ ಆಗುವಂಥ ಸಾವು ನೋವುಗಳ ಪ್ರಮಾಣ ತೀರಾ ಕಡಿಮೆ, ಹತ್ತು ಲಕ್ಷಕ್ಕೆ ಇಪ್ಪತ್ತು ಅಥವಾ ಅದಕ್ಕಿಂತಲೂ ಕಡಿಮೆ. ಅಂದರೆ ಈ ಲಸಿಕೆಯಿಂದ ಆಗುವ ಸಾವು ನೋವುಗಳಿಗೂ ಕೊರೋನಾದಿಂದ ಆಗುವ ಸಾವು ನೋವುಗಳಿಗೂ ಹೆಚ್ಚಿನ ವ್ಯತ್ಯಾಸ ಇಲ್ಲದೇ ಇರುವುದರಿಂದ ಸಾಧಕ ಬಾಧಕಗಳನ್ನು ತುಲನೆ ಮಾಡಿದಾಗ ಈ ವಯೋಮಾನದವರಲ್ಲಿ ಈ ಲಸಿಕೆಯನ್ನು ಬಳಸುವ ಅಗತ್ಯ ಇದೆಯಾ ಅಂತ ಹೇಳೋ ಪ್ರಶ್ನೆಯನ್ನು ನಾವು ಆವಾಗಲೇ ಕೇಳಿದ್ದೇವೆ. ಹೇಗೂ ಇರಲಿ, ಈಗ ಇಂಥ ವರದಿಗಳು ಬಂದಿರುವಾಗ ತೀರಾ ಅಪರೂಪಕ್ಕಾದರೂ ಈ ಸಮಸ್ಯೆ ಆಗುವುದನ್ನು ಕಂಪನಿ ಒಪ್ಪಿಕೊಂಡಿದೆ. ಅದರ ಜೊತೆಗೆ ಸಾವು ನೋವು ಸಾವುಗಳು ಅಲ್ಲದಿದ್ದರೂ ಕೂಡ ಈ ಲಸಿಕೆಯಿಂದಾಗಿ ದೇಹದ ನರಗಳಲ್ಲಿ ಏನು ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟಿ ಬೇರೆ ಸಮಸ್ಯೆಗಳಾಗುವಂಥದ್ದು, ಅದು ಅದಕ್ಕೆ ತಕ್ಕ ಚಿಕಿತ್ಸೆಯನ್ನು ಕೊಟ್ಟು ಗುಣಪಡಿಸಿ ಈಗ ಹಲವರಿಗೆ ಹಲವರಿಗೆ ಇದು ಆಗಿರ್ಬೋದು. ಕೆಲವರು ಸಮಸ್ಯೆ ಆಗಿದ್ದರೂ ಕೂಡ ಅದು ಲಸಿಕೆಯ ಕಾರಣಕ್ಕೆ ಅಂತ ಹೇಳೋ ವರದಿಗಳು ಬಂದಿಲ್ಲದೇ ಇರ್ಬೋದು, ಆದ್ದರಿಂದ ಲಸಿಕೆ ಒಟ್ಟಿಗೆ ತಳಕು ಹಾಕಿಲ್ಲದೆ ಇರ್ಬೋದು. ಸೊ ಈ ಎಲ್ಲ ವಿಷಯಗಳು ಇರುವುದರಿಂದ ಸರ್ಕಾರ ಇದರ ಬಗ್ಗೆ ಬಹಳ ಆಳವಾದ ಅಧ್ಯಯನವನ್ನು ಈಗ ನಡೆಸಬೇಕಾದಂಥ ಅಗತ್ಯ ಇದೆ. ಸ್ವತಂತ್ರವಾದ ಅಧ್ಯಯನವನ್ನು ಯಾವುದೇ ಕಂಪನಿಯ ಹಂಗಿಲ್ಲದೆಯೇ ನಮ್ಮ ದೇಶದ ವಿಜ್ಞಾನಿಗಳು ಮತ್ತು ವೈದ್ಯರ ನೆರವನ್ನು ಪಡೆದುಕೊಂಡು ಆಳವಾದ ಅಧ್ಯಯನವನ್ನು ನಡೆಸಬೇಕಾದಂಥ ಅಗತ್ಯ ಖಂಡಿತಕ್ಕೂ ಇದೆ. ಆದ್ದರಿಂದ ಸರ್ಕಾರ ಈ ಬಗ್ಗೆ ಕೂಡಲೇ ಗಮನ ಹರಿಸಬೇಕು. ಕೋವಿಶೀಲ್ಡ್ ಲಸಿಕೆಯನ್ನು ಪಡೆದವರಲ್ಲಿ ಬೇರೆ ಬೇರೆ ವಯೋಮಾನದವರಲ್ಲಿ ಯಾವ ರೀತಿ ಅದರಿಂದ ಅವರ ದೇಹ ಅದಕ್ಕೆ ಪ್ರತಿಸ್ಪಂದಿಸಿದೆ, ಯಾರಲ್ಲಿ ಈ ಪ್ರತಿಕಾಯಗಳು ಇದೆ, ಎಷ್ಟು ಜನ ಜನರಲ್ಲಿ ಪ್ರತಿಕಾಯಗಳು ಬಂದಿದೆ ಅಂತ ಹೇಳೋದನ್ನು ಕೆಲವರಲ್ಲಾದರೂ ಅಧ್ಯಯನ ಮಾಡಿ ಈ ಮಾಹಿತಿಯನ್ನು ಸರ್ಕಾರ ಜನರ ಮುಂದೆ ಇಡಬೇಕಾಗಿದೆ. ಅದರ ಜೊತೆಗೆ ಯಾರು ಈಗ ಲಸಿಕೆ ತೆಗೆದುಕೊಂಡಿದ್ದಾರೆ ಅವರು ಇನ್ನು ಈ ಬಗ್ಗೆ ಏನು ಮಾಡಬೇಕು ಅಂತ ಹೇಳೋ ಮಾಹಿತಿಯನ್ನು ಕೂಡ ಸರ್ಕಾರ ನೀಡಬೇಕಾಗಿದೆ. ನನ್ನ ಮಟ್ಟಿಗೆ ನಾನು ಹೇಳ್ಬೋದು ಅಂತಂದರೆ, ಈ ಲಸಿಕೆಯನ್ನು ಪಡೆದುಕೊಂಡ ಮೊದಲ ನಲವತ್ತೈದರಿಂದ ಅರವತ್ತು ದಿನಗಳ ವೇಳೆಯಲ್ಲಿ ಈ ರಕ್ತ ಹೆಪ್ಪುಗಟ್ಟುವಂಥ ಸಮಸ್ಯೆ ಹೆಚ್ಚಾಗಿ ಕಂಡು ಬಂದಿರುವುದು ಈಗ ಬಂದಿರುವ ವರದಿಗಳ ಪ್ರಕಾರ. ಆದ್ದರಿಂದ ಈ ಲಸಿಕೆಯನ್ನು ಪಡೆದುಕೊಂಡು ಈಗಾಗಲೇ ಎರಡು ವರ್ಷ ದಾಟಿರುವುದರಿಂದ ತಕ್ಷಣದ ಸಮಸ್ಯೆ ಅದರಿಂದ ಬರುವಂಥದ್ದು ಈಗ ಇಲ್ಲ. ಅದರಿಂದ ಲಸಿಕೆ ಪಡೆದುಕೊಂಡವರು ಇವತ್ತು ನಾಳೆಯಲ್ಲೇ ನನಗೇನಾದರೂ ಆಗಿಬಿಡ್ತದೆ ಅಂತ ಹೇಳೋ ಭಯವನ್ನು, ಆತಂಕವನ್ನು ಈಗ ಇಟ್ಕೊಳ್ಬೇಕಾಗಿಲ್ಲ. ಆದರೂ ಕೂಡ ಈ ಲಸಿಕೆಯ ಜೊತೆಯಲ್ಲಿ ಹೃದಯಾಘಾತ ಮತ್ತು ಏನು ಪಾರ್ಶ್ವವಾಯುವಿಗೆ ಕಾರಣ ಆಗುವ ಇತರ ಕಾರಣಗಳೇನಿದೆ, ಅಂಶಗಳೇನಿದೆ, ಅದನ್ನು ನಾವು ನಿಯಂತ್ರಿಸಲಿಕ್ಕೆ ಪ್ರಯತ್ನಿಸಿದರೆ ಇದರ ಅಪಾಯವನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯ ಇದೆ. ಅಂದರೆ ಕೊರೋನಾದಿಂದ ರಕ್ತ ಕಾಯಿಲೆ, ಸಕ್ಕರೆ ಕಾಯಿಲೆ ಹೆಚ್ಚಿರುವಂಥದ್ದು, ಕೊರೋನಾದಿಂದ ಹೃದಯಾಘಾತ ಹೆಚ್ಚಿರುವಂಥದ್ದು, ಹೃದಯಾಘಾತ, ಹೃದಯದ ರೋಗ ಮತ್ತು ರಕ್ತದ ಸಕ್ಕರೆ ಕಾಯಿಲೆ, ಆಮೇಲೆ ತೂಕ ಜಾಸ್ತಿ ಇದ್ದವರಲ್ಲಿ ಕೊರೋನಾ ಬಿಗಡಾಯಿಸಿರುವಂಥದ್ದು, ಇವು ಒಂದಕ್ಕೊಂದು ಪೂರಕವಾಗಿ ಪರಸ್ಪರ ಬಿಗಡಾಯಿಸಿಕೊಂಡಿರುವುದನ್ನು ನಾವು ಕೊರೋನಾ ಕಾಲದಲ್ಲಿ ನೋಡಿದ್ದೇವೆ. ಆದ್ದರಿಂದ ನಮ್ಮ ಆಹಾರ ಮತ್ತು ಜೀವನ ಕ್ರಮ ಕೂಡ ಹೃದಯಾಘಾತ ಮತ್ತು ರಕ್ತದ ಹೆಪ್ಪುಗಟ್ಟುವಿಕೆಯನ್ನು ಪ್ರಚೋದಿಸುವ ಕೆಲಸವನ್ನು ಮಾಡ್ತವೆ. ಅದರಿಂದ ಆ ಜಾಗೃತೆಯನ್ನು, ಎಚ್ಚರಿಕೆಯನ್ನು ಇವರೆಲ್ಲರೂ ಯಾರು ಲಸಿಕೆ ಪಡ್ಕೊಂಡಿದ್ದಾರೆ ಅವರೆಲ್ಲರೂ ವಹಿಸಿದರೆ ಅದರಿಂದ ಆಗಬಹುದಾದಂಥ ಸಮಸ್ಯೆಯನ್ನು ಸಾಕಷ್ಟು ಮಟ್ಟಿಗೆ ತಡೆಯುವುದಕ್ಕೆ ಅಥವಾ ದೂರ ಇರಿಸುವುದಕ್ಕೆ ಸಹಾಯ ಆಗ್ಬೋದು. ಆದ್ದರಿಂದ ನನ್ನ ಒಂದು ಸಲಹೆ ಏನು ಅಂತಂದರೆ, ಯಾರೂ ಗಾಬರಿ ಆಗಬೇಕಾಗಿಲ್ಲ ಅಥವಾ ಅದರ ಬಗ್ಗೆ ಆತಂಕಕ್ಕೆ ಈಡಾಗಬೇಕಾದ ಏನು ಅಗತ್ಯ ಇಲ್ಲ. ಸರ್ಕಾರ ಅದರ ಜವಾಬ್ದಾರಿ ನಿಭಾಯಿಸಬೇಕು, ಆದರೆ ನೀವ್ಯಾರು ಅದರ ಬಗ್ಗೆ ಚಿಂತಿತರಾಗಬೇಕಾಗಿಲ್ಲ ತಕ್ಷಣಕ್ಕೆ. ಖಂಡಿತಕ್ಕೂ ನಿಮ್ಮ ಆಹಾರವನ್ನು ಬದಲಿಸಿಕೊಂಡು ಸಕ್ಕರೆ ಸೇವನೆ, ಹಣ್ಣುಗಳ ಸೇವನೆ, ಹಣ್ಣಿನ ರಸಗಳ ಸೇವನೆ, ಆಮೇಲೆ ಮೈದಾ ಮತ್ತು ಜೋಳದ ಏನು ಪುಡಿ ಇದೆ, ಕಾರ್ನ್ಫ್ಲವರ್ ಅಂತ ನಾವೇನು ಹೇಳ್ತೀವಿ, ಅದರಿಂದ ತಯಾರಿಸಿದಂಥ ಸಿದ್ಧ ತಿನಿಸುಗಳು, bread, biscuit, noodles, pizza, pasta ಮತ್ತು ಲಘು ಪೇಯಗಳು, ಸಾಫ್ಟ್ ಡ್ರಿಂಕ್ಸ್ ಅಂತ ಏನು ಹೇಳ್ತೇವೆ, ಇವುಗಳ ಸೇವನೆಯನ್ನೆಲ್ಲ ಸಂಪೂರ್ಣವಾಗಿ ವರ್ಜಿಸುವುದು, ದೇಹದ ತೂಕವನ್ನು ಕಡಿಮೆ ಮಾಡುವತ್ತ ಗಮನ ಹರಿಸುವುದು, ಸಕ್ಕರೆ ಕಾಯಿಲೆ ಇದ್ದವರು, ರಕ್ತದೊತ್ತಡ ಇದ್ದವರು ಅದನ್ನು ಸರಿಯಾದ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂಥದ್ದು, ಆಮೇಲೆ ಧೂಮಪಾನ ಮತ್ತು ಮದ್ಯಪಾನವನ್ನು ವರ್ಜಿಸುವುದು, ಪ್ರತಿನಿತ್ಯ ಮೂವತ್ತರಿಂದ ನಲವತ್ತು ನಿಮಿಷ ಸ್ವಲ್ಪ ವೇಗವಾಗಿ ನಡೆಯುವಂಥದ್ದು, ಅಂದರೆ ಬ್ರಿಸ್ಕ್ ವಾಕಿಂಗ್ ಅಂತ ನಾವೇನು ಹೇಳ್ತೇವೆ, ಈ ನಿಯ ನಿಯತವಾದ ವ್ಯಾಯಾಮವನ್ನು ಮಾಡುವುದು, ಇವನ್ನೆಲ್ಲ ಮಾಡುವ ಮೂಲಕ ಹೃದಯದ ಮತ್ತು ರಕ್ತನಾಳಗಳ ಆರೋಗ್ಯವನ್ನು ಕಾಪಾಡಿಕೊಂಡ್ರೆ ಈ ಲಸಿಕೆಯಿಂದ ಆಗಬಹುದಾದ ಸಮಸ್ಯೆಯನ್ನು ಕೂಡ ಸಾಕಷ್ಟು ಮಟ್ಟಿಗೆ ದೂರ ಇಡಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ಈ ನಿಟ್ಟಿನಲ್ಲಿ ಜನಸಾಮಾನ್ಯರು ಗಮನ ಹರಿಸಬೇಕು. ನಮ್ಮ ದೇಶದಲ್ಲಿ ಬಳಕೆ ಮಾಡಿದ ಇನ್ನೊಂದು ಲಸಿಕೆ ಕೋವ್ಯಾಕ್ಸಿನ್. ಕೋವ್ಯಾಕ್ಸಿನ್ ವೈರಸ್ಸನ್ನೇ ನಿಷ್ಕ್ರಿಯ ನಿಸ್ತೇಜಗೊಳಿಸಿ ಮಾಡಿರುವಂಥ ಲಸಿಕೆ. ಮತ್ತು ಕೋವ್ಯಾಕ್ಸಿನ್ ಬಗ್ಗೆ ಸಾಕಷ್ಟು ಅಧ್ಯಯನಗಳು ಆಗಿಲ್ಲ. ಅದು ಕೆಲವರಲ್ಲಿ, ನಮ್ಮ ದೇಶದಲ್ಲಿ ಕೂಡ ಕೆಲವೇ ಕೆಲವರಲ್ಲಿ ಅದು ಬಳ ಐದರಿಂದ ಹತ್ತು ಶೇಕಡ ಜನರಲ್ಲಿ ಅಷ್ಟೇ ಅದು ಬಳಕೆ ಆಗಿತ್ತು. ಆದ್ದರಿಂದ ಅದರ ಬಗ್ಗೆ ಸಾಕಷ್ಟು ಆಳವಾದ ವರದಿಗಳಿಲ್ಲ. ಆದರೆ ಈ ಸಮಸ್ಯೆ ಏನಿದೆ, ರಕ್ತ ಹೆಪ್ಪುಗಟ್ಟುವಂಥ ಸಮಸ್ಯೆ, anti P F four antibody ಅಂತ ನಾನೇನು ಹೇಳಿದೆ, ಅದು ವಿಶೇಷವಾಗಿ ಅಡಿನೋ ವೈರಸ್ ಮತ್ತು ಕೊರೋನಾ ವೈರಸ್ ಎರಡನ್ನು ಸೇರಿಸಿ ಮಾಡಿರುವ ಕೋವಿಶೀಲ್ಡ್ ಲಸಿಕೆ ಮತ್ತು ಜ- ಜಾನ್ಸನ್ ಆ್ಯಂಡ್ ಜಾನ್ಸನ್ನ ಲಸಿಕೆ, ಇದು ಎರಡರಲ್ಲಿ ಅದು ಹೆಚ್ಚಾಗಿ ವರದಿಯಾಗಿರುವಂಥದ್ದು. ಅದರಿಂದ ಕೋವ್ಯಾಕ್ಸಿನ್ ಪಡೆದುಕೊಂಡ ಕೆಲವೇ ಕೆಲವರು ಏನಿದ್ದಾರೆ, ಅವರು ಈ ವರದಿಯ ಬಗ್ಗೆ, ಈ ಕೋವಿಶೀಲ್ಡ್ ಲಸಿಕೆ ಬಗ್ಗೆ ಏನು ಕಂಪನಿ ಅಲ್ಲಿ ಇವತ್ತು ಆ, ಹೇಳಿದೆ ಲಂಡನ್ನಲ್ಲಿ, ಆ ವರದಿಯ ಬಗ್ಗೆ ಕೋವ್ಯಾಕ್ಸಿನ್ ಲಸಿಕೆ ತೆಗೆದುಕೊಂಡವರು ಆತಂಕ ಪಡಬೇಕಾದ ಅಗತ್ಯ ಇಲ್ಲ ಅಂತ ನನಗೆ ಅನಿಸ್ತದೆ. ಸರ್ಕಾರ ಈ ಅಧ್ಯಯನವನ್ನು ಮಾಡಲಿಕ್ಕೆ ಬೇಕಾದ ವ್ಯವಸ್ಥೆಯನ್ನು ಈ ಕೂಡಲೇ ಮಾಡಿಬಿಟ್ಟು ಜನರಲ್ಲಿರುವಂಥ ಆತಂಕವನ್ನು ದೂರ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತೇಳಿ ನಾನು ಸರ್ಕಾರದಲ್ಲಿ ವಿನಂತಿಸ್ತೇನೆ.